ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿ ಮನೆಗೆ ನುಗ್ಗಿದೆ ಕೆಎಸ್ಆರ್ಟಿಸಿ ಬಸ್. ತುಮಕೂರು ಜಿಲ್ಲೆ ತಿಪಟೂರಿನ ಸಿದ್ದಾಪುರದಲ್ಲಿ ಘಟನೆ ನಡೆದಿರುವಂತದ್ದು. Puttanna ಎಂಬುವರ ಮನೆಗೆ ಗುದ್ದಿದೆ ಕೆಎಸ್ಆರ್ಟಿಸಿ ಬಸ್. ತಪ್ಪಿದ ಚಾಲಕನ ನಿಯಂತ್ರಣ, ಉಳಿತು ಪ್ರಯಾಣಿಕರ ಪ್ರಾಣ. ಹೌದು, ಬಸ್ನಲ್ಲಿದ್ದಂತಹ ಹತ್ತು ಮಂದಿಗೆ ಸಣ್ಣ ಪುಟ್ಟ ಗಾಯಗಳು ಆಗಿದೆ. ಗಾಯಾಳುಗಳನ್ನ ಸದ್ಯಕ್ಕೆ ಚಿಕಿತ್ಸೆಗಾಗಿ ತಿಪಟೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲು ಕೂಡ ಮಾಡಲಾಗಿದೆ. ಶಿವಮೊಗ್ಗದಿಂದ ಬೆಂಗಳೂರಿಗೆ ಬರ್ತಾ ಇತ್ತು K S R T C bus. Bus tyre blast ಆಗಿ ನಿಯಂತ್ರಣ ತಪ್ಪಿದೆ. ಇದೇ ಒಂದು ಸಂದರ್ಭದಲ್ಲಿ ಮನೆ ಒಳಗೆ ನುಗ್ಗಿದೆ ಬಸ್. ಬಸ್ಸಿನಲ್ಲಿದ್ದಂತಹ ಮೂವತ್ತೈದು ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. Honnavalli sub inspector Rajesh, D Y S P Vinayaka ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕೆಎಸ್ಆರ್ಟಿಸಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿ ಏನ್ ಮನೆ ಇತ್ತು, ಆ ಮನೆಗೆ ಗುದ್ದಿರುವಂತದ್ದು K S R T C bus. Tyre blast ಆಗತ್ತೆ, ಬ್ಲಾಸ್ಟ್ ಆಗಿ ನಿಯಂತ್ರಣ ತಪ್ಪುತ್ತೆ. ಈ ಸಂದರ್ಭದಲ್ಲಿ ಮನೆ ಡೋರ್ ಹತ್ರನೇ ಬಸ್ ಹೋಗಿ ಗುದ್ದುಕೊಂಡಿದೆ. ನೋಡಿ, ಎಲ್ಲೇ ಇದ್ರೂ ಸೇಫ್ ಇಲ್ಲ ಅಂತ ಗೊತ್ತಾಗ್ತಾ ಇದೆ. ಇಲ್ಲಿ ರೋಡ್ ಸೈಡ್ ಏನೋ ನಾವು ಓಡಾಡ್ತೀವಿ, ನೋಡ್ಕೊಂಡು ಓಡಾಡ್ಬೇಕು, ಅಪಘಾತಗಳಾಗುತ್ತೆ, ಆಕ್ಸಿಡೆಂಟ್ಗಳು ಆಗುತ್ತೆ ಅಂತ ಹೇಳ್ತಾರೆ. ಇದೀಗ ಮನೆಯಲ್ಲಿ ಮಲ್ಕೊಂಡಿದ್ರು, ಮನೆಯಲ್ಲಿ ಕೂತ್ಕೊಂಡಿದ್ರು ಸೇಫ್ ಇಲ್ಲ ಅಂತ ಗೊತ್ತಾಗ್ತಾ ಇದೆ. ಈ ಒಂದು ವಿಡಿಯೋದಲ್ಲೇ ನೀವು ನೋಡ್ತಾ ಇರ್ಬೋದು ಹೇಗೆ ಮನೆ ಹತ್ರ ಹೋಗಿ ಅರ್ಧಕ್ಕೆ ಬಸ್ ನುಗ್ಬಿಟ್ಟಿದೆ, ಡಿಕ್ಕಿ ಹೊಡೆದಿದೆ. ಸದ್ಯ ಯಾರಿಗೂ ಕೂಡ ಅಲ್ಲಿ ಏನೂ ಆಗಿಲ್ಲ, ಸಣ್ಣ ಪುಟ್ಟ ಗಾಯಗಳಾಗಿದೆ ಅಷ್ಟೇ. ಇನ್ನು ಸ್ಥಳಕ್ಕೆ ಅಲ್ಲಿರುವಂತಹ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಬಂದು ಪರಿಶೀಲನೆ ನಡೆಸುತ್ತಿದ್ದಾರೆ. ಅದರ ಜೊತೆಗೆ Honnavalli ಸಬ್ ಇನ್ಸ್ಪೆಕ್ಟರ್ ರಾಜೇಶ್ ಹಾಗೂ ಡಿವೈಎಸ್ಪಿ ವಿನಾಯಕ ಸ್ಥಳಕ್ಕೆ ಭೇಟಿ ನೀಡಿದ್ರು. ಸಿದ್ದಾಪುರ, ತಿಪಟೂರಿನ ಸಿದ್ದಾಪುರದಲ್ಲಿ ಈ ಒಂದು ಘಟನೆ ಆಗಿರುವಂತದ್ದು. ಸಡನ್ ಆಗಿ K S R T C bus tyre blast ಆಗತ್ತೆ. ಬ್ಲಾಸ್ಟ್ ಆದ ಬಳಿಕ ಕಂಟ್ರೋಲ್ ತಪ್ಪು ಹೋಗುತ್ತೆ, ಡ್ರೈವರ್ ಏನೋ ಕಂಟ್ರೋಲ್ ತಪ್ಪು ಹೋಗುತ್ತೆ. ಇದೇ ಒಂದು ಸಂದರ್ಭದಲ್ಲಿ ಮನೆಯೊಳಗೆ ನುಗ್ಗುತ್ತೆ ಬಸ್ಸು. ಆದ್ರೆ ಸದ್ಯ ಯಾರಿಗೂ ಕೂಡ ಏನು ಆಗ್ಲಿಲ್ಲ, ಸಣ್ಣ ಪುಟ್ಟ ಗಾಯಗಳಷ್ಟೇ ಆಗಿದೆ. ಯಾರಿಗೂ ಕೂಡ ಪ್ರಾಣಹಾನಿ ಆಗ್ಲಿಲ್ಲ, ಮನೆಯವರಿಗೂ ಆಗಿಲ್ಲ, ಮನೆಯಲ್ಲಿದ್ದವರಂತವ್ರು ಅಥವಾ ಬಸ್ಸಲ್ಲಿದ್ದಂತಹ ಪ್ರಯಾಣಿಕರು ಯಾರಿಗೂ ಏನಾಗಿಲ್ಲ. ಸದ್ಯ ಸಣ್ಣ ಪುಟ್ಟ ಗಾಯಗಳು ಆಗಿರುವಂತದ್ದು. ಇತ್ತೀಚೆಗಷ್ಟೇ ಅಪಘಾತಗಳ ಒಂದು ಘಟನೆಗಳೇನಿದೆ ಹೆಚ್ಚೆಚ್ಚಾಗಿ ನಾವು ನೋಡ್ತಾ ಇದೀವಿ. ಇದು ಕೂಡ ವಿಚಿತ್ರವಾಗಿಯೇ ಇದೆ. ಮನೆಯಲ್ಲಿ ಸುಮ್ನೆ ಕೂತಿರೋರು ಕೂಡ ಸೇಫ್ ಇಲ್ವಲ್ಲ ಅಂತ ಅನ್ಸುತ್ತೆ ಇದೆಲ್ಲ ನೋಡಿದ್ರೆ. ಎಲ್ಲೋ ಹಾರ್ಟ್ ಅಟ್ಯಾಕ್ ಬಂದು ಸಾಯ್ತಾರೆ, ಅಥವಾ ಮತ್ತೊಂದು ಬಂದು ಸಾಯ್ತಾರೆ, ಅಥವಾ ರೋಡ್ ಸೈಡ್ ಅಲ್ಲಿ ಹೋಗ್ಬೇಕಾದ್ರೆ ಅಪಘಾತಗಳಾಗಿ ಆಕ್ಸಿಡೆಂಟ್ಗಳಾಗಿ ಸಾಯ್ತಾರೆ ಅಂತ ಹೇಳ್ತಾರೆ, ಹುಷಾರಾಗಿ ಓಡಾಡ್ಬೇಕು ಅಂತ. ಆದ್ರೆ ಇಲ್ಲಿ ಏನು ಇಲ್ಲ, ಸುಮ್ನೆ ಮನೆಯ ತಂಪಾಡಕ್ ತಮ್ಮ ಇರ್ತಾರೆ.
ಮನೆಗೆ ಹೋಗಿ ನುಗ್ಬಿಟ್ಟಿದೆ ಬಸ್ಸು. ಇಂತಹ ಅಪಘಾತಗಳು ಆಗ್ತಾ ಇರುತ್ತೆ. ಹಾಗಾಗಿ ನಿಜವಾಗ್ಲೂ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಬೇಕು ಇಂತಹ ಒಂದು ವಿಚಾರಗಳಲ್ಲಿ. ಬಸ್ ಟೈರ್ ಏನಿದೆ ಬ್ಲಾಸ್ಟ್ ಆಗಿದೆ. ಮುಂಚಿತವಾಗಿಯೇ ಈ ಒಂದು ಬಸ್ಗಳೆಲ್ಲ ಚಾಲನೆಗೆ ಬರೋಕ್ಕೂ ಮುಂಚೆನೆ ಅವೆಲ್ಲ ಚೆಕ್ ಮಾಡ್ಕೊಳ್ತಾರೆ ಫಸ್ಟ್. ಆದ್ರೆ ಇಲ್ಲಿ ಬಹುಶಃ ಅದೆಲ್ಲ ಮಾಡಿಲ್ಲ ಅಂತ ಅನಿಸ್ತಾ ಇದೆ. ಹಾಗಾಗಿ ಟೈರ್ ಬ್ಲಾಸ್ಟ್ ಆಗತ್ತೆ. ಬ್ಲಾಸ್ಟ್ ಆಗಿ ಈ ಘಟನೆ ಸಂಭವಿಸಿದೆ. ಸದ್ಯಕ್ಕೆ ಯಾರಿಗೂ ಕೂಡ ಪ್ರಾಣ ಹಾನಿ ಆಗ್ಲಿಲ್ಲ. ಸಣ್ಣ ಪುಟ್ಟ ಗಾಯಗಳಾಗಿದೆ. ಗಾಯಾಳುಗಳಿಗೆ ಆಸ್ಪತ್ರೆಗೂ ಕೂಡ ದಾಖಲು ಮಾಡಿಸಲಾಗಿದೆ.